ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಸ್ಪೆಷಲ್ ನಾಟಿ ಕೋಳಿ ಸಾಂಬಾರು ಮತ್ತು ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಶ್ರಾವಣ ಅಂತೂ ಮುಗೀತ್ರಿ, ಈಗ ನಾನ್ ವೆಜ್ ಟೈಮ್. ಹಾಗಾಗಿ ಯಾಕೆ ನಾಟಿ ಕೋಳಿನ ತಿನ್ನಬಾರ್ದು ಅಂಥೇಳಿ ಮನ್ಯಾಗ ನಾಟಿ ಕೋಳಿ ತರಿಸಿದ್ರಿ. ನಾಟಿ ಕೋಳಿನ ಚೆಂದಾಗ ಹೆಚ್ಕೊಂಡು ಅದನ್ನು ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡ್ಬೇಕ್ರಿ. ಈಗ ನಾವು ನಾಟಿ ಕೋಳಿ ಬೇಗ ಬೇಯಲ್ಲಲ್ರಿ, ಹಾಗಾಗಿ ಕುಕ್ಕರ್ ಒಳಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ನಾವು ಇಲ್ಲಿ ಶೇಂಗಾ ಎಣ್ಣೆ ಯೂಸ್ ಮಾಡತ್ತೀವಿ, ಈರುಳ್ಳಿ, ಆಮೇಲೆ ಒಂದು ಬೆ ದೊಡ್ಡ ಟಮಾಟಿ ಹಣ್ಣು ಟಮಾಟಿ ಹಣ್ಣು ಆಮೇಲೆ ಈ ಪೇಸ್ಟ್ ಒಳಗೆ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇರ್ತೈತ್ರಿ. ಆಮೇಲೆ ಒಂದು ಸ್ವಲ್ಪ ಪುದೀನ, ಇದನ್ನು ಚೆಂದಾಗ ಪೇಸ್ಟ್ ಮಾಡಿಕೊಂಡು ಕುಕ್ಕರಿಗೆ ಹಾಕ್ಬೇಕ್ರಿ. ಆಮೇಲೆ ಈಗ ನಾವೇನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ವಲ್ಲ ನಾಟಿ ಕೋಳಿನ, ಅದನ್ನು ಅದಕ್ಕೆ ಹಾಕಿ ಕಲಸಿ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಒಂದು ಐದರಿಂದ ಆರು ವಿಷಿಲ್ ಮಾಡ್ಕೋಬೇಕ್ರಿ. ಆಮೇಲೆ ಸಾಂಬಾರಿಗೋಸ್ಕರ ನಾವಿಲ್ಲೊಂದು ಸ್ವಲ್ಪ ಗುರಳ್ ಪುಟ್ ಗುರಳ್ಳ ನೆನೆ ಇಟ್ಟೇವ್ರಿ, ಅದು ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಆಮೇಲೆ ಸಾಂಬಾರಿಗೆ ಏನೇನು ಮಾಡೋಣ, ಮಸಾಲೆನ ಹುರ್ಕೊಳ್ಳೋಣ. ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ ಚೆಂದಾಗ ಬಾಯ್ಲ್ ಆಗೋವರೆಗೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊರಿ. ಆಮೇಲೆ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಎರಡು ಏಲಕ್ಕಿ ಹಾಕಿ ಅದನ್ನು ಫ್ರೈ ಮಾಡ್ಕೊರಿ. ನೋಡಿರಿ, ಈ ರೀತಿಯಾಗಿ ಕೊಬ್ಬರಿ ಹಾಲು ತೊಗೊಂಡೇವಿ, ಗುರಳ್ಳ ಹಾಲನ್ನು ಅದನ್ನು ಮಿಕ್ಸಿ ಮಾಡಿ ಹಾಲು ತೊಗೊಂಡೇವಿ. ಆಮೇಲೆ ಹುರಿದಂಥದ್ದು ಪೇಸ್ಟ್ ಮಾಡ್ಕೊಂಡೇವಿ. ನೋಡಿರಿ, ಈ ರೀತಿಯಾಗಿ ಮಸ್ತ್ ಬೆಂದಿರ್ತೈತೆ ಅದು ಚಿಕನ್. ಹಂಗೆ ಕುದಿಸಿದ್ರೆ ಬೇಯಲ್ರಿ, ಯಾಕಂದ್ರೆ ನಾಟಿ ಕೋಳಿ ಒಂದು ಸ್ವಲ್ಪ ಜಾಸ್ತಿ ಇದು ಇರ್ತೈತೆ ರೀ, ಗಟ್ಟಿ ಇರ್ತೈತಿ, ಅದು ಬೇಯಾಕ ಟೈಮ್ ತೊಗೊತೈತಿ. ಈಗ ಪಲ್ಯ ಮಾಡೋಣ್ರಿ ನಾಟಿ ಕೋಳಿದು. ಒಂದು ಬಾಣಲೆಯೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ, ಒಂದೆರಡು ಮೂರು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಬೇಗ ಬೇಯಲಿ ಅಂಥೇಳಿ ಸಾಲ್ಟ್ ಹಾಕಾಕತ್ತೀವಿ. ಚೆಂದಾಗ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ನಾಟಿ ಕೋಳಿ ಭಾಳ ಹೆಲ್ಪ್ ಐತ್ರಿ ನಮ್ಮ ಬಾಡಿಗೆ, ಲೋ ಫ್ಯಾಟ್ ಇರ್ತೈತಿ, ಆಮೇಲೆ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಮಾಡ್ತೈತಿ. ಇದನ್ನು ಮಸಲ್ ಬಿಲ್ಡ್ ಮಾಡೋಕೆ ಎಲ್ಲರೂ ಯೂಸ್ ಮಾಡ್ತಾರೆ, ಡಯಟಿಗೆ ಯೂಸ್ ಮಾಡ್ತಾರೆ. ಸಣ್ಣ ಮಕ್ಳಿಗಂತೂ ನಾಟಿ ಕೋಳಿದು ತತ್ತಿ ಭಾಳ ಚಲೋ ರೀ, ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಮಾಡ್ತೈತಿ, ಹಾಗಾಗಿ ಸಣ್ಣ ಮಕ್ಳಿಗೆ ಕೊಡ್ಬೋದು. ಆಮೇಲೆ ಒಂದೆರಡು ಟೊಮೊಟೊನ, ಒಂದು ದೊಡ್ಡ ಟೊಮೊಟೊ ಹೆಚ್ಚಿಟ್ಕೊಂಡು ಟೊಮೊಟೊ ಹಾಕ್ರಿ, ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಗರಂ ಮಸಾಲ ಹಾಕಿ ಅದನ್ನು ಫ್ರೈ ಆದ ನಂತರ ನಾವೇನು ಕುದಿಸಿಟ್ಕೊಂಡಿದ್ವಲ್ರಿ ಕುಕ್ಕರ್ ಒಳಗೆ ಪೀಸ್, ಒಂದು ಸ್ವಲ್ಪ ಪಲ್ಯ ಮಾಡೋದು, ಒಂದು ಸ್ವಲ್ಪ ಸಾರು ಮಾಡೋದು. ಹಾಗಾಗಿ ಒಂದು ಸ್ವಲ್ಪ ಪಲ್ಯಕ್ಕೆ ಹಾಕಿ ಚೆಂದಾಗ ಕೈ ಆಡಿಸಿ ಅದಕ್ಕೊಂದು ಸ್ವಲ್ಪ ಟಮಾಟಿ ಮತ್ತು ಈರುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಕೊಬ್ಬರಿ ಹಾಲು ಹಾಕಿ, ನಾವಿಲ್ಲಿ ಡೈರೆಕ್ಟ್ ಕೊಬ್ಬರಿ ಆ್ಯಡ್ ಮಾಡತ್ತೀವಿ ರೀ, ಮಿಕ್ಸಿ ಮಾಡಿದ್ದು ಅದನ್ನು ಸೋಸ್ಕೊಂಡು ಕೊಬ್ಬರಿ ಹಾಲು ಹಾಕ್ತೀವಿ. ಆಮೇಲೆ ಒಂದು ಸ್ವಲ್ಪ ಗುರಳ್ಳ ಏನು ಹಾಲು ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕ್ತೀವಿ. ಹಾಕಿದ್ದನ್ನು ಬಾಯಿ ಮುಚ್ಚಿಬಿಡ್ರಿ, ಒಂದು ಐದರಿಂದ ಹತ್ತು ನಿಮಿಷ ಕುದೀಲಿ. ಈ ಕಡೆ ಸಾರು ಮಾಡೋಣ ಬರ್ರಿ. ಈಗ ಒಂದು ಡಬ್ರಿಗೆ ಒಂದೆರಡು ಸ್ಪೂನಷ್ಟು ಈರುಳ್ಳಿ, ಆಮೇಲೆ ಟಮೋಟ ಈರುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಉಪ್ಪು, ಖಾರ ಪುಡಿ, ಅರ್ಶಿನ ಪುಡಿ ಹಾಕಿ ಚೆಂದಾಗ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊರಿ. ಹಂಗೆ ಕೈ ಆಡಿಸ್ಕೊರಿ, ತಳ ಹತ್ತಲಿಲ್ದಂಗೆ. ನಾಟಿ ಕೋಳಿ ಭಾಳ ಚಲೋ ರೀ ನಮ್ಮ ದೇಹಕ್ಕೆ, ಯಾಕಂದ್ರೆ ಇದ್ರೊಳಗೆ ಲೋ ಫ್ಯಾಟ್ ಕಂಟೆಂಟ್ ಇರ್ತೈತಿ, ವಿಟಮಿನ್ಸ್ ಇರ್ತವೆ, ಎ ಮತ್ತು ಬಿ ವಿಟಮಿನ್ಸ್, ಆಮೇಲೆ ಎಲ್ಲ ನ್ಯೂಟ್ರಿಯೆಂಟ್ಸ್, ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಮಾಡ್ತೈತಿ ಇದು ನಾಟಿ ಕೋಳಿ. ನಮ್ಮ ದೇಹಕ್ಕೆ ಭಾಳ ಚಲೋ. ಆಮೇಲೆ ಬಾಣಂತಿಯರಿಗೂ ಭಾಳ ಚಲೋ ನಾಟಿ ಕೋಳಿ. ಮಕ್ಕಳಿಗೆ ಇದ್ರ ತತ್ತಿ ಕುಡ್ಸಿದ್ರೆ ಚಲೋ ಗಟ್ಟಾಗ್ತಾರು ಅಂತೆ, ಬೋನ್ಸ್ ಎಲ್ಲ ಗಟ್ಟಾಕ್ಕವು ಅಂತ ಹೇಳ್ಯಾರ. ಈಗ ನೋಡಿರಿ, ಅದರಲ್ಲಿರೋ ಒಂದು ಸ್ವಲ್ಪ ನಾವೇನು ಸ್ಟಾಕ್ ಕುದಿಸ್ಕೊಂಡಿದ್ದು ಸ್ಟಾಕ್ ಇತ್ತಲ್ಲ, ಆ ಸ್ಟಾಕ್ ಹಾಕಿ ಒಂದೆರಡು ಪೀಸ್ ಸಾಂಬಾರಿಗೂ ಹಾಕೊನ್ರಿ. ನಿಮ್ಗೆ ಎಷ್ಟು ತಿಕ್ಕಬೇಕು ಇಲ್ಲ ಒಂದು ಸ್ವಲ್ಪ ನೀರಂಗೆ ಬೇಕಂದ್ರೆ ಅಷ್ಟು ನೀರು ಹಾಕಿ ನಾವೇನು ಗುರಳ್ಳನ್ನು ಪೇಸ್ಟ್ ಮಾಡಿ ಅದರದ್ದು ಹಾಲು ತಕ್ಕೋಬೇಕ್ರಿ ಸೋಸ್ಕೊಂಡು, ಅದನ್ನು ಹಾಕ್ಬೇಕು. ಆಮೇಲೆ ಕೊಬ್ಬರಿ ಹಾಲು, ಕೊಬ್ಬರಿ ಹಾಲನ್ನು ಈ ಸಾರಿಗೆ ಹಾಕಿ ಕುದ್ಯಾಕೆ ಬಿಡೋಣ್ರಿ. ಮ್ಯಾಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ, ಅದು ಕುದಿಯೋ ಮುಂದೆ ಹಾಕ್ರಿ ಗರಂ ಮಸಾಲ. ಇದು ಭಾಳ ರೇರ್ ರೀ ಸಿಗೋದು ನಾಟಿ ಕೋಳಿ, ಕೆಲವೊಂದು ಕಡೆ ಸಿಗ್ತೈತಿ, ಕೆಲವೊಂದು ಕಡೆ ಸಿಗಂಗಿಲ್ಲ. ನಿಮಗೂ ಏನಾದರೂ ಸಿಕ್ಕರೆ ಈ ರೀತಿಯಾಗಿ ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಏನಿಲ್ದನ ನಾಟಿ ಕೋಳಿ ಸಾರು ಮತ್ತು ಪಲ್ಯನ ಮಾಡ್ಕೊಂಡು ಟೇಸ್ಟ್ ನೋಡಿರಿ. ಎಷ್ಟು ಕುದೀತದಲ್ಲ ಅಷ್ಟು ಟೇಸ್ಟ್ ಆಕೈತ್ರಿ ಇದು. ನೋಡಿರಿ, ಪಲ್ಯನೂ ಈ ಕಡೆ ರೆಡಿ ಆಗುತ್ತೆ. ಅದಕ್ಕೂ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಇನ್ನೊಂದು ಸ್ವಲ್ಪ ಬಾಯಿ ಮುಚ್ಚಿ ಕುದಾಕ್ಬಿಡ್ರಿ. ಈ ಕಡೆ ಸಾರು ಕುದಾತೈತಿ ನೋಡಿರಿ, ರೆಡಿ ಆಯ್ತು ನಮ್ಮ ಉತ್ತರ ಕರ್ನಾಟಕದ ನಾಟಿ ಕೋಳಿ ಸಾರು ಮತ್ತು ಪಲ್ಯ. ಅದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ. ಮತ್ತೇನು ಬೇಕ್ರಿ, ಮಸ್ತಾಗಿ ಊಟ ಮಾಡ್ಬೋದು. ನಾಟಿ ಕೋಳಿನ ನೀವು ಒಂದ್ಸರಿ ಟ್ರೈ ಮಾಡಿ. ಆಮೇಲೆ ಅದ್ರ ಜೊತೆಗೆ ರೊಟ್ಟಿ ಇಷ್ಟ ಆಗದವ್ರವರು ಬಿಸಿ ಬಿಸಿ ರಾಗಿ ಮುದ್ದೆ ಕೂಡ ಮಾಡ್ಬೋದು. ನಿಮ್ಮಿಷ್ಟ, ರೊಟ್ಟಿನಾದರೂ ಮಾ ತಿನ್ಬೋದು, ಇಲ್ಲ ಮುದ್ದೆನಾದರೂ ತಿನ್ಬೋದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching this video.